ನಮಸ್ತೆ ವೀಕ್ಷಕರೇ, suchi darshu creation YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಈ ವಿಡಿಯೋದಲ್ಲಿ TET 2022 ಅಲ್ಲಿ ಕೇಳಿರೋಂಥ ಸೈನ್ಸ್ ಕ್ವಶನ್ ಪೇಪರ್ ಬಗ್ಗೆ ಡಿಸ್ಕಸ್ ಮಾಡೋಣ, ಓಕೆನಾ? ಸೊ ಕ್ವಶನ್ ನಂಬರ್ 121, ವಿದ್ಯುತ್ ಪ್ರವಾಹದ SI ಏಕಮಾನ. ಆಪ್ಷನ್ಸ್ ಕೊಟ್ಟಿದ್ದಾರೆ ampere, volt, ohm metre, ohm. So ಇದಕ್ಕೆ ಸರಿಯಾದ ಉತ್ತರ ಆಂಪಿಯರ್. ವಿದ್ಯುತ್ ಪ್ರವಾಹದ SI ಏಕಮಾನ ಆಂಪಿಯರ್ ಆಗಿರುತ್ತೆ. ಸೊ SI ಯೂನಿಟಲ್ಲಿ 1 ಮಾರ್ಕ್ಸಿಗೆ ಆಲ್ಮೋಸ್ಟ್ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆ ಕೆಲವೊಂದು SI ಯೂನಿಟ್ಸ್ನ ನಾನಿಲ್ಲಿ ಬರೆದಿದ್ದೀನಿ. ಕಾಂತಕ್ಷೇತ್ರ, ಕಾಂತಕ್ಷೇತ್ರ ಅಂದರೆ magnetic field. Magnetic field SI unit tesla, ಓಕೆನಾ? ನೆಕ್ಸ್ಟು ಕಾಂತೀಯ ಜಾಲ, ಮ್ಯಾಗ್ನೆಟಿಕ್ ಫ್ಲಕ್ಸ್. ಮ್ಯಾಗ್ನೆಟಿಕ್ ಫ್ಲಕ್ಸ್ದು SI unit ಬಂದು ವೆಬರ್. ನೆಕ್ಸ್ಟು ಆವೃತ್ತಿ, ಆವೃತ್ತಿ ಅಂದರೆ ಫ್ರೀಕ್ವೆನ್ಸಿ. ಫ್ರೀಕ್ವೆನ್ಸಿದು SI unit hertz ಆಗುತ್ತೆ. ನೆಕ್ಸ್ಟು ವಿದ್ಯುತ್ ಶಕ್ತಿ, ಎಲೆಕ್ಟ್ರಿಕ್ ಪವರ್. ಸೊ ಎಲೆಕ್ಟ್ರಿಕ್ ಪವರ್ದು SI unit watt. Next ವಿದ್ಯುತ್ ಸಾಮರ್ಥ್ಯ, ವಿದ್ಯುತ್ ಸಾಮರ್ಥ್ಯ ಅಂದರೆ ಎಲೆಕ್ಟ್ರಿಕ್ ಪೊಟೆನ್ಷಿಯಲ್, ಅದರದ್ದು SI unit volt ಆಗಿರುತ್ತೆ. ನೆಕ್ಸ್ಟು ವಿದ್ಯುತ್ ಆವೇಶ ಅಂದರೆ electric charge, electric charge SI unit coulomb. Next ವಿದ್ಯುತ್ ಪ್ರವಾಹ, ವಿದ್ಯುತ್ ಪ್ರವಾಹ ಅಂದರೆ ಎಲೆಕ್ಟ್ರಿಕ್ ಕರೆಂಟ್. ಎಲೆಕ್ಟ್ರಿಕ್ ಕರೆಂಟ್ದು SI unit ಬಂದು ಆಂಪಿಯರ್ ಆಗಿರುತ್ತೆ. ನೆಕ್ಸ್ಟು ವಿದ್ಯುತ್ ರೋಧ, ವಿದ್ಯುತ್ ರೋಧ ಅಂದರೆ electric resistance. So electric resistance SI unit ohm. Next ವಿದ್ಯುತ್ ವಿಭವ, ಎಲೆಕ್ಟ್ರಿಕ್ ಪೊಟೆನ್ಷಿಯಲ್. ಎಲೆಕ್ಟ್ರಿಕ್ ಪೊಟೆನ್ಷಿಯಲ್ದು SI unit ಬಂದು ವೋಲ್ಟ್ ಆಗಿರುತ್ತೆ. ನೆಕ್ಸ್ಟು ವಿಭವಾಂತರ, ಪೊಟೆನ್ಷಿಯಲ್ ಡಿಫ್ರೆನ್ಸ್. ಪೊಟೆನ್ಷಿಯಲ್ ಡಿಫ್ರೆನ್ಸ್ದು SI unit volt ಆಗಿರುತ್ತೆ. ನೆಕ್ಸ್ಟು ಚಲಿಸಿದ ಕ್ರಮಿಸಿದ ದೂರ, ಡಿಸ್ಟೆನ್ಸ್ ಅಥವಾ ಡಿಸ್ಪ್ಲೇಸ್ಮೆಂಟ್ಗೆ SI unit metre ಆಗಿರುತ್ತೆ, ಓಕೆನಾ? ನೆಕ್ಸ್ಟು ತರಂಗ ದೂರ, ತರಂಗ ದೂರ ಅಂದರೆ wave length, wave length lambda. So ಇದ್ರ SI unit metre ಆಗಿರುತ್ತೆ, ಓಕೆ. ನೆಕ್ಸ್ಟು ರಾಶಿ, ರಾಶಿ ಅಂದರೆ ಮಾಸ್, ಮಾಸ್ದು SI unit kilogram. Next ತೂಕ, ತೂಕ ಅಂದರೆ ವೆಯ್ಟ್, ವೆಯ್ಟ್ದು SI unit Newton ಆಗಿರುತ್ತೆ. ನೆಕ್ಸ್ಟು ಬಲ, ಬಲ ಅಂದರೆ ವೆಯ್ಟ್, ಬಲ ಅಂದರೆ ಫೋರ್ಸ್, ಫೋರ್ಸ್ದು SI unit Newton ಆಗಿರುತ್ತೆ. ನೆಕ್ಸ್ಟು ಜಾವ, ಜಾವ ಅಂದರೆ ವರ್ಕ್ ಅಥವಾ ಎನರ್ಜಿ, ಇದ್ರ SI unit ಏನಾಗಿರುತ್ತೆ? ಜೌಲ್. ವರ್ಕ್ ಅಥವಾ ಎನರ್ಜಿದು SI unit joule ಆಗಿರುತ್ತೆ. ನೆಕ್ಸ್ಟು ವೇಗೋತ್ಕರ್ಷ ಅಂದರೆ ಆಕ್ಸಲರೇಷನ್, ಇದ್ರ SI unit metre second square. ಇಲ್ಲಿ ಕೆಳಗಡೆ ಬರೆದಿದ್ದೀನಿ ನೋಡಿ, ಮೀಟರ್ ಸೆಕೆಂಡ್ ಸ್ಕ್ವೇರ್, ಇದು SI unit ಆಗಿರುತ್ತೆ.
ನೆಕ್ಸ್ಟು ಸಾಂದ್ರತೆ. ಸಾಂದ್ರತೆ ಅಂದರೆ ಡೆನ್ಸಿಟಿ. ಸೊ ಡೆನ್ಸಿಟಿದು SI unit kg per metre cube. Next ಒತ್ತಡ. ಒತ್ತಡ ಅಂದರೆ ಪ್ರೆಷರ್. ಪ್ರೆಷರ್ದು SI unit pascal. Next ಗಾತ್ರ. ಗಾತ್ರ ಅಂದರೆ ವಾಲ್ಯೂಮ್. ವಾಲ್ಯೂಮ್ದು SI unit cubic metre ಅಥವಾ ಮೀಟರ್ ಕ್ಯೂಬ್ ಅಂತಲೂ ಹೇಳ್ತೀವಿ. ನೆಕ್ಸ್ಟು ಕಾಲ. ಕಾಲ ಅಂದರೆ ಟೈಮ್. ಟೈಮ್ದು SI unit second ಆಗಿರುತ್ತೆ. ಶಕ್ತಿ ಪವರ್. ಪವರ್ದು SI unit watt ಆಗಿರುತ್ತೆ. ಪ್ರಚನ್ನ ಶಕ್ತಿ ಅಂದರೆ ಲೇಟೆಂಟ್ ಹೀಟ್, ಅದ್ರ SI unit joule per kg ಆಗಿರುತ್ತೆ. ಓಕೆನಾ? ನೆಕ್ಸ್ಟು ವಿಸ್ತೀರ್ಣ. ವಿಸ್ತೀರ್ಣ ಅಂದರೆ ಏರಿಯಾ. ಏರಿಯಾದು SI unit metre square ಆಗಿರುತ್ತೆ. ಓಕೆನಾ? ನೆಕ್ಸ್ಟು ಉಷ್ಣತೆ. ಉಷ್ಣತೆ ಅಂದರೆ ಟೆಂಪ್ರೇಚರ್. ಟೆಂಪ್ರೇಚರ್ದು SI unit kelvin ಆಗಿರುತ್ತೆ. ನೆಕ್ಸ್ಟು ಶಬ್ದ. ಶಬ್ದ ಅಂದರೆ ಸೌಂಡ್ ಇಂಟೆನ್ಸಿಟಿ, ಅದ್ರ SI unit decibel ಆಗಿರುತ್ತೆ, ಡೆಸಿಬಲ್ dB. Next ಗುಪ್ತೋಷ್ಣ, specific latent heat, ಇದ್ರ SI unit ಏನಾಗಿರುತ್ತೆ? ಜೌಲ್ ಪರ್ kg ಆಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟು ಮಸೂರದ ಸಾಮರ್ಥ್ಯ ಅಂದರೆ ಲ್ಯೂಮಿನಸ್ ಇಂಟೆನ್ಸಿಟಿ, ಇದ್ರ SI unit candela, CD. ಓಕೆನಾ? ನೆಕ್ಸ್ಟು ಇದು ಕ್ಯಾಂಡೆಲಾ, CD ಅನ್ನೋದು CD ಅಂತ ಕರಿತೀವಿ. CD ಅಂದ್ರೂ ಕ್ಯಾಂಡೆಲಾ, ಅದ್ರ ಯೂನಿಟ್ ಅಷ್ಟೆ. ವಕ್ರೀಭವನದ ಸೂಚ್ಯಾಂಕ ಅಂದರೆ ರಿಫ್ಲೆಕ್ಟಿವ್ ಇಂಡೆಕ್ಸ್. ಸೊ ಇದಕ್ಕೆ ಯಾವುದೇ SI unit ಇಲ್ಲ. ನೆಕ್ಸ್ಟು ಆಕಾಶಕಾಯಗಳ ದೂರ, distance of celestial bodies. So ಇದ್ರ SI unit ಮೀಟರೇ ಆಗಿರುತ್ತೆ. ನೆಕ್ಸ್ಟು ಪ್ರಮಾಣ. ಪ್ರಮಾಣ ಅಂದರೆ ವಾಲ್ಯೂಮ್, ಇದ್ರ SI unit cubic metre ಆಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟು ಇದೆಲ್ಲ SI unit, ಇದ್ರ ಬಗ್ಗೆ ಪರ್ಫೆಕ್ಟಾಗಿ ತಿಳ್ಕೊಂಡಿರಬೇಕು. 1 ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ, ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಕ್ವಶನ್ನು ಮಸೂರದ ಸೂತ್ರ. ಮಸೂರದ ಸೂತ್ರ ಆಪ್ಷನ್ಸ್ ಕೊಟ್ಟಿದ್ದಾರೆ. 1 by V plus 1 by U plus 1 by F, ಇದು wrong. 1 by U plus 1 by V plus 1 by F ಇದೆ, ಇದು ಸಹ wrong. 1 by V plus 1 by U is equal to 1 by F, ಇದು ರಾಂಗ್ ಆಗಿರುತ್ತೆ. ಸರಿಯಾದ ಉತ್ತರ ಬಂದು options D, 1 by V minus 1 by U is equal to 1 by F. So very very important, 1 by V minus 1 by U is equal to 1 by F, ಇದು ಮಸೂರದ ಸೂತ್ರ ಆಗಿರುತ್ತೆ. ಸೊ ಇದು ಸೂತ್ರನಾದರೂ ಕೇಳ್ತಾರೆ ಅಥವಾ ಇದ್ರ ಮೇಲೆ ಒಂದು ಪ್ರಾಬ್ಲಮ್ನಾದರೂ ಕೇಳ್ತಾರೆ, ತುಂಬಾ ಇಂಪಾರ್ಟೆಂಟ್ ಇದು.
123 ಕ್ವಶನು, ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನವು ಈ ನಿಯಮ ಆಧರಿಸಿದೆ. ಸೊ ವಿದ್ಯುತ್ ಶಕ್ತಿನ ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಯಾವುದು? ಫ್ಲೆಮಿಂಗ್ ಬಲಗೈ ನಿಯಮ, ಫ್ಲೆಮಿಂಗ್ ಎಡಗೈ ನಿಯಮ, ಮ್ಯಾಕ್ಸ್ವೆಲ್ಲರ ಕಾರ್ಕ್ ನಿಯಮ, ಬಲಗೈ ಇಡಿಗಟ್ಟು ನಿಯಮ. ಇದಕ್ಕೆ ಸರಿಯಾದ ಉತ್ತರ ಬಂದು ಫ್ಲೆಮಿಂಗ್ ಎಡಗೈ ನಿಯಮ ಆಗಿರುತ್ತೆ. ನೆಕ್ಸ್ಟು, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣ. ಸೊ ಆಪ್ಷನ್ಸ್ ಬೆಳಕಿನ ಚದುರುವಿಕೆ, ಟೆಂಡಾಲ್ ಪರಿಣಾಮ, ವಾಯುಮಂಡಲದಲ್ಲಿ ವಕ್ರೀಭವನ, ಬೆಳಕಿನ ವರ್ಣ ವಿಭಜನೆ. ಇದಕ್ಕೆ ಸರಿಯಾದ ಉತ್ತರ ಬಂದು ವಾಯುಮಂಡಲದಲ್ಲಿ ವಕ್ರೀಭವನ ಆಗೋದ್ರಿಂದ ಸೊ ಶೀಘ್ರ ಸೂರ್ಯೋದಯ, ಬೇಗ ಸೂರ್ಯ ಉದಯ ಆಗೋದು, ಮತ್ತು ವಿಳಂಬಿತ ಸೂರ್ಯಾಸ್ತ ಅಂದರೆ ಲೇಟಾಗಿ ಸೂರ್ಯ ಮುಳುಗೋದು. ಇದಕ್ಕೆ ಕಾರಣ ಬಂದು ವಾಯುಮಂಡಲದಲ್ಲಿನ ವಕ್ರೀಭವನ ಸರಿಯಾದ ಉತ್ತರ ಆಗಿರುತ್ತೆ. ಬೆಳಕಿನ ವಿದ್ಯುನ್ಮಾನಗಳು ಮತ್ತು ಅವುಗಳ ಅನ್ವಯ. ಸೊ ಆ ಕ್ವಶನಿಗೆ ರಿಲೇಟೆಡ್ ಆಗಿ ಕೆಲವೊಂದು ನೋಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ. ಬೆಳಕಿನ ಚದುರುವಿಕೆ, ಸೊ ಇದ್ರ ಅನ್ವಯ ಏನು ಅಂದರೆ ಆಕಾಶ ನೀಲಿಯಾಗಿ ಕಾಣುವುದು. ಸೊ ಇದೇನಾದರೂ ಕೇಳಿದ್ರೆ ಬೆಳಕಿನ ಚದುರುವಿಕೆ ಅಂತ ಬರೀಬೇಕು. ಮತ್ತು ಸಮುದ್ರ ನೀಲಿಯಾಗಿ ಕಾಣುವುದು, ಅದಕ್ಕೆ ಕಾರಣ ಏನು? ಬೆಳಕಿನ ಚದುರುವಿಕೆ. ಸೂರ್ಯ ಉದಯಿಸುವಾಗ ಮತ್ತು ಮುಳುಗುವಾಗ ಕೆಂಪಾಗಿ ಕಾಣಿಸುತ್ತಲ್ಲ, ಅದಕ್ಕೂ ಸಹ ಏನು ಕಾರಣ ಆಗಿರುತ್ತೆ? ಬೆಳಕಿನ ಚದುರುವಿಕೆ ಅಂದರೆ ಸ್ಕ್ಯಾಟರಿಂಗ್ ಕಾರಣ ಆಗಿರುತ್ತೆ. ಓಕೆನಾ? ನೆಕ್ಸ್ಟು, ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ ಅಂದರೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ಅದ್ರ ಅನ್ವಯ ಏನು ಅಂದರೆ ಮರುಭೂಮಿಯಲ್ಲಿ ಮರೀಚಿಕೆ ಥರ ಕಾಣಿಸುತ್ತಲ್ಲ, ಅದಕ್ಕೇನು ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ನೇ ಕಾರಣ. ಓಕೆನಾ? ಟಾರ್ ರಸ್ತೆ ಮೇಲೆ ನೀರು ನಿಂತಂತೆ ಕಾಣಿಸೋದು. ನೆಕ್ಸ್ಟು ದ್ಯುತಿ ತಂತುಗಳು ಕಾರ್ಯನಿರ್ವಹಿಸುವಿಕೆ ಮತ್ತು ವಜ್ರಕ್ಕೆ ಪ್ರಖರ ಹೊಳಪು ನೀಡೋದು. ಸೊ ಇದೆಲ್ಲ ಏನು? Total internal reflection. ಈಗ ಫಾರ್ ಎಕ್ಸಾಂಪಲ್, ಈಗ ನಾವು ರೋಡ್ ನೋಡ್ತಾ ಇರ್ತೀವಲ್ವ, ರೋಡ್ ನೋಡ್ತಿರ್ಬೇಕಾದ್ರೆ ಅಲ್ಲೇನೋ ಇದೆ ಅನ್ನಂಗೆ ಕಾಣಿಸುತ್ತೆ, ಹತ್ರಕ್ಕೆ ಹೋದರೆ ಕಾಣಿಸಲ್ಲ, ಅದನ್ನೇ ನಾವು ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂತ ಕರಿತೀವಿ. ಇದೆಲ್ಲಾದರೂ ಅನ್ವಯಗಳು. ಓಕೆನಾ? ನೆಕ್ಸ್ಟು ಬೆಳಕಿನ ವಿವರ್ತನೆ ಅಂದರೆ ಡಿಫ್ರಾಕ್ಷನ್. ಇದ್ರ ಅನ್ವಯಗಳೇನು ಅಂದರೆ ಬೆಳಕಿನ ಅಲೆಗಳು ನೇರವಾಗಿ ಸಾಗದೆ ತಮ್ಮ ನೇರದ ಎರಡು ಕಡೆ ಬೆಳಕನ್ನು ಹರಡುವುದು. ಡಿಫ್ರಾಕ್ಷನ್ ಅಂದರೆ ಅದು ಸ್ಟ್ರೈಟಾಗಿ ಹೋಗೋದಿಲ್ಲ, ಎಲ್ಲ ಕಡೆನೂ ಬೆಳಕನ್ನು ಹರಡುತ್ತೆ. ಇದು ಇದರ ಅನ್ವಯ. ಇದಕ್ಕೆ ಕಾರಣ ಏನು? ಬೆಳಕಿನ ವಿವರ್ತನೆ ಕಾರಣ ಆಗಿರುತ್ತೆ. ಸೊ ನೆಕ್ಸ್ಟ್ ಕ್ವಶನ್ 125, ದ್ರವ್ಯರಾಶಿ ಎಂ ಮತ್ತು ವೇಗ ವಿ ಹೊಂದಿರುವ ವಸ್ತುವಿನ ಸಂವೇಗ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು MV. So options ಕೊಟ್ಟಿದ್ದಾರೆ MV square, M square V, 1 MV square 2 MV ಅಂತ ಕೊಟ್ಟಿದ್ದಾರೆ. ಸೊ ದ್ರವ್ಯರಾಶಿ ಎಂ, ವೇಗ ವಿ ಹೊಂದಿರುವ ವಸ್ತುವಿನ ಸಂವೇಗ, ಇದಕ್ಕೆ ಆನ್ಸರ್ ಏನಾಗಿರುತ್ತೆ? MV ಆಗಿರುತ್ತೆ. ಓಕೆನಾ?
ನೆಕ್ಸ್ಟು ಕ್ವಶನ್ ನಂಬರ್ 126, ಭೂಮಿಯ ಮೇಲೆ ಒಂದು ವಸ್ತುವು 60 ನ್ಯೂಟನ್ ತೂಗುತ್ತದೆ, ಚಂದ್ರನ ಮೇಲೆ ಅದರ ತೂಕ. ಈಗ ಭೂಮಿ ಮೇಲೆ ಒಂದು ವಸ್ತು 60 ನ್ಯೂಟನ್ ತೂಗುತ್ತದೆ ಅಂತ ಹೇಳಿದ್ದಾರೆ, ಚಂದ್ರನ ಮೇಲಿರುವ ತೂಕನ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಬಂದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 1.67 newton, 60 newton, 6 newton, 10 newton ಅಂತ ಕೇಳಿದ್ದಾರೆ. ಸೊ ಚಂದ್ರನ ಗುರುತ್ವಾಕರ್ಷಣೆಯ ಬಲ ಭೂಮಿಯಿಂದ ಎಷ್ಟಿರುತ್ತೆ? 1/6 ಇರುತ್ತೆ. ಸೊ ಚಂದ್ರನ ಗುರುತ್ವಾಕರ್ಷಣೆಯ ಬಲ ಭೂಮಿಯಿಂದ 1/6 ಇರುತ್ತೆ. ಸೊ ನಾವು ಏನು ಕಂಡುಹಿಡಿಬೇಕು? ವೆಯ್ಟ್ ಆಫ್ ಮೂನ್ ಕಂಡುಹಿಡಿಬೇಕು. ಸೊ ವೆಯ್ಟ್ ಆಫ್ ಮೂನು ಇಲ್ಲಿ 60 ಕೊಟ್ಟಿದ್ದಾರಲ್ವ, ಆ 60ನ ಹಾಕೊಂಡು ಇಂಟು 1/6ನ ಹಾಕೋಬೇಕು. ಸೊ 6 1s 6 10s ಆಗುತ್ತೆ. ಸೊ ವೆಯ್ಟ್ ಆಫ್ ಮೂನ್ ಎಷ್ಟಾಗುತ್ತೆ? 10 ನ್ಯೂಟನ್ ಆಗುತ್ತೆ. ಓಕೆನಾ? So 10 newton is the right answer. Next question 127, ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯಲು ಬಳಸುವ ಹೈಡ್ರೋಮೀಟರ್ಗಳು ಆಧರಿಸಿದ ತತ್ವ. ಸೊ ಇದಕ್ಕೆ ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ, ಆರ್ಕಿಮಿಡಿಸ್ ತತ್ವ, ಪ್ಯಾಸ್ಕಲರ ತತ್ವ, ಬರ್ನೌಲಿಯ ತತ್ವ ಮತ್ತು ಕೆಲ್ಲರ್. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆರ್ಕಿಮಿಡಿಸ್ ತತ್ವ ಆಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟು ಕ್ವಶನ್ ನಂಬರ್ 128, ದ್ರವರೂಪದ ಅಲೋಹ. ದ್ರವರೂಪದ ಅಲೋಹ ಯಾವುದು? ಪಾದರಸ, ಗ್ಯಾಲಿಯಂ, ಸೀಸಯಂ, ಬ್ರೋಮಿನ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಬ್ರೋಮಿನ್ ಆಗಿರುತ್ತೆ. ಓಕೆನಾ? ದ್ರವರೂಪದ ಅಲೋಹ ಬ್ರೋಮಿನ್. ನೆಕ್ಸ್ಟು ವಿನೆಗರ್ನ ಅಣುಸೂತ್ರ. ಆಪ್ಷನ್ಸ್ ಕೊಟ್ಟಿದ್ದಾರೆ HCHO, 2CH3COOH, CH3COOH ಇದು. ಓಕೆನಾ? ನೆಕ್ಸ್ಟು HCOOH. So ಇದಕ್ಕೆ ಸರಿಯಾದ ಉತ್ತರ ಬಂದು CH3COOH. So ಅಥವಾ ಇದ್ರ ಬದಲು ಈ ಆಪ್ಷನ್ಸ್ ಕೊಟ್ಟಿರ್ತಾರೆ ನೋಡಿ, C2H4O2 ಅಂತ ಕೊಟ್ಟರೆ ಇದು ಸರಿಯಾದ ಉತ್ತರ ಆಗಿರುತ್ತೆ. ಇವೆರಡೂ ವಿನೆಗರ ಅಣುಸೂತ್ರ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ 130, ಎನ್ ಕಕ್ಷೆಯಲ್ಲಿನ ಗರಿಷ್ಠ ಇಲೆಕ್ಟ್ರಾನ್ಗಳ ಸಂಖ್ಯೆ. ಸೊ ಆಪ್ಷನ್ಸ್ 2, 32, 18, 50 ಕೊಟ್ಟಿದ್ದಾರಲ್ವಾ. ಸೊ ಎನ್ ಕಕ್ಷೆ ಅಂದರೆ KLMN ಅನ್ನೋದು ಕಕ್ಷೆ ಆಗಿರುತ್ತೆ. K1, L2, M3, N4 ನಾಲ್ಕನೇ ಕಕ್ಷೆ. ಸೊ ಇದರಲ್ಲಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಕಂಡುಹಿಡಿಯೋದಕ್ಕೆ ಫಾರ್ಮುಲಾ ಏನು? 2n square, 2n square. ಓಕೆನಾ? ಎನ್ ಅಂದರೆ 4, 2 ಹಾಗೆ ಬರ್ಕೊಳ್ಳೋಣ, ಇಂಟು ಎನ್, ಎನ್ ಅಂದರೆ 4 ಆಗಿರೋದ್ರಿಂದ 4 ಸ್ಕ್ವೇರ್ ಅಂತ ತಗೊಳ್ಳೋಣ. 2 ಇಂಟು 4 ಸ್ಕ್ವೇರ್ ಅಂದರೆ 16 ಆಗುತ್ತೆ. 16 2 32. ಸೊ ಎನ್ ಕಕ್ಷೆಯಲ್ಲಿರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ 32 ಆಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಕ್ವಶನು, 131, ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ದ್ರವ್ಯರಾಶಿಯ ಅನುಪಾತ ಅಂದರೆ H2O. ನೀರು ಅಂದರೆ H2O ಅಲ್ವಾ, ಇದ್ರ ಅನುಪಾತ ಏನು? H2 ಇದೆ ಅಲ್ವಾ, 2 O ಎಷ್ಟಿದೆ? 1 ಇದೆ, 2:1. ಇದೆಲ್ಲ ಆಪ್ಷನ್ ಸರಿ ಇಲ್ಲ, 2:1 ಇದು ಸರಿಯಾದ ಉತ್ತರ ಆಗಿರುತ್ತೆ. ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ದ್ರವ್ಯರಾಶಿಯ ಅನುಪಾತ H2O. ಅರ್ಥ ಆಯ್ತಾ? ಸೊ ನೆಕ್ಸ್ಟ್ 132, ಅಂಡಾಣುಗಳ ಕಡೆಗೆ ಪರಾಗನಳಿಗೆಗಳ ಬೆಳವಣಿಗೆಗೆ ಪ್ರಕ್ರಿಯೆಯು. ಸೊ ಆಪ್ಷನ್ಸ್ ಕೊಟ್ಟಿದ್ದಾರೆ ದ್ಯುತಿ ಅನುವರ್ತನೆ, ಗುರುತ್ವಾನುವರ್ತನೆ, ಜಲಾನುವರ್ತನೆ, ರಾಸಾಯನಿಕ ವರ್ತನೆ. ಅಂಡಾಣುಗಳ ಕಡೆಗೆ ಪರಾಗನಳಿಗೆಗಳ ಬೆಳವಣಿಗೆಯ ಪ್ರಕ್ರಿಯೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ ರಾಸಾಯನಿಕ ವರ್ತನೆ ಆಗಿರುತ್ತೆ. ಓಕೆನಾ? So next question, question number 133, cyclo ಅಲೈನ್ಗಳ ಸಾಮಾನ್ಯ ಅಣುಸೂತ್ರ. ಸೈಕ್ಲೋ ಅಲೈನ್ದು ಅಣುಸೂತ್ರ ಏನು ಬಂದಿದೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ CnH2n. ಇದು ಸೈಕ್ಲೋ ಅಲೈನ್ದು ಸಾಮಾನ್ಯ ಅಣುಸೂತ್ರ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ಬಂದು 134, ಹೈಡ್ರೋಜನ್ ಕ್ಯಾಲೋರಿ ಮೌಲ್ಯ ಅಂತ ಕೇಳಿದ್ದಾರೆ. ಹೈಡ್ರೋಜನ್ ಕ್ಯಾಲೋರಿ ಮೌಲ್ಯ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ 1,50,000 kilo joule per kg. ಇದು ಸರಿಯಾದ ಉತ್ತರ ಆಗಿರುತ್ತೆ. ಹೈಡ್ರೋಜನ್ನ ಕ್ಯಾಲೋರಿಯ ಮೌಲ್ಯ 1,50,000 kilo joule per kg. ಓಕೆನಾ? ಸೊ ನೆಕ್ಸ್ಟ್ ಕ್ವಶನ್, ಕೃತಕ ರೇಷ್ಮೆ ಎಂದು ಕರೆಯಲ್ಪಡುವ ಸಂಶ್ಲೇಷಿತ ಎಳೆ. ಸೊ ಯಾವುದನ್ನು ನಾವು ಕೃತಕ ರೇಷ್ಮೆ ಎಂದು ಕರಿತೀವಿ ಅಂದರೆ ರೇಯಾನ್. ರೇಯಾನ್ನ ನಾವು ಕೃತಕ ರೇಷ್ಮೆ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಕ್ವಶನ್, ಬಿ ಪಟ್ಟಿಯಲ್ಲಿರುವ ಕಾರ್ಯಗಳನ್ನು ಎ ಪಟ್ಟಿಯಲ್ಲಿರುವ ಕಣದಂಗಗಳೊಂದಿಗೆ ಸರಿಯಾಗಿ ಜೋಡಿಸಿದ ಗುಂಪು. ಸೊ ಈ ಕ್ವಶನ್ನ ನಾನು ಡೈರೆಕ್ಟಾಗಿ ಬರೆದ್ಬಿಟ್ಟಿದ್ದೀನಿ. ಮೈಟೋಕಾಂಡ್ರಿಯಾ ಅಂದರೆ ಕೋಶದ ಶಕ್ತಿ ಕೇಂದ್ರ ಆಗಿರುತ್ತೆ. ಲೈಸೋಸೋಮು ಕೋಶದ ಆತ್ಮಹತ್ಯಾ ಸೂಚಿಯಾಗಿರುತ್ತೆ. ಕ್ಲೋರೋಫಾಸ್ಟ್ ಅಂದರೆ ಅದು ದ್ಯುತಿ ಸಂಶ್ಲೇಷಣಾ ಕೇಂದ್ರ, ಇದಕ್ಕೆ ಒಳಪಟ್ಟಿರುತ್ತೆ. ಓಕೆನಾ? ಸೊ ನೆಕ್ಸ್ಟು 137, ಕೊಬ್ಬಿನ ಸಂಗ್ರಹಣೆಗಾಗಿ ವೈಶಿಷ್ಟ್ಯತೆಯನ್ನು ಪಡೆದಿರುವ ಪ್ರಾಣಿ ಅಂಗಾಂಶ. ಸೊ ಇದಕ್ಕೆ ಸರಿಯಾದ ಉತ್ತರ ಅಡಿಪೋಸ್. ಕೊಬ್ಬಿನ ಸಂಗ್ರಹಣೆಗಾಗಿ ವೈಶಿಷ್ಟ್ಯತೆಯನ್ನು ಹೊಂದಿರುವ ಪ್ರಾಣಿ ಅಂಗಾಂಶ ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಅಡಿಪೋಸ್ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು 138, ಉಸಿರಾಟದ ಅನಿಲಗಳ ವಿನಿಮಯ ಕಂಡುಬರುವ ಮಾನವನ ಶ್ವಾಸಾಂಗ ವ್ಯೂಹದ ಮೂಲ ಕಾರ್ಯಘಟಕ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಲ್ವಿಯೋಲೈ. ಅರ್ಥ ಆಯ್ತಾ? ಉಸಿರಾಟದ ಅಲೆಗಳ ವಿನಿಮಯ ಕಂಡುಬರುವ ಮಾನವನ ಶ್ವಾಸಾಂಗ ವ್ಯೂಹದ ಮೂಲ ಕಾರ್ಯಘಟಕ ಯಾವುದು ಅಂದರೆ ಆಲ್ವಿಯೋಲೈ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 139, ನಿಷೇಚನದ ನಂತರ ಬೀಜವಾಗಿ ಬೆಳೆಯುವ ಹೂವಿನ ಭಾಗ. ಸೊ ನಿಷೇಚನದ ನಂತರ ಬೀಜವಾಗಿ ಬೆಳೆಯುವ ಹೂವಿನ ಭಾಗ ಯಾವುದು ಅಂದರೆ ಅದಕ್ಕೆ ಅಂಡಕ ಆಗಿರುತ್ತೆ. ಸೊ ಅಂಡಕ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ 140, ಜೀವಿಗಳ ವರ್ಗೀಕರಣದ ಅತಿ ಉನ್ನತ ಘಟಕ ಹಾಗೂ ಮೂಲ ಘಟಕಗಳು ಕ್ರಮವಾಗಿ. ಸೊ ಪ್ರಭೇದ, ಸಾಮ್ರಾಜ್ಯ, ಜಾತಿ ಪ್ರಭೇದ, ಜಾತಿ ವಂಶ, ಸಾಮ್ರಾಜ್ಯ ಪ್ರಭೇದ ಅಂತ ಕೇಳಿದ್ದಾರೆ. ಸೊ ಜೀವಿಗಳ ವರ್ಗೀಕರಣದ ಅತಿ ಉನ್ನತ ಘಟದ ಹಾಗೂ ಮೂಲ ಘಟಕಗಳು ಕ್ರಮವಾಗಿ ಅಂತ ಕೇಳಿದಾರಲ್ವಾ. ಸೊ ಇಲ್ಲಿ ನೋಡಿ, ಕಿಂಗ್ಡಮ್, ಫೈಲಮ್. ಕಿಂಗ್ಡಮ್ ಅಂದರೆ ಸಾಮ್ರಾಜ್ಯ, ಫೈಲಮ್ ಅಂದರೆ ಪ್ರಭೇದ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಅತಿ ಉನ್ನತ ಘಟ್ಟ ಅಂದರೆ ಇಲ್ಲಿ ಮೇಲ್ಗಡೆ ಇರೋದನ್ನ ತಗೋಬೇಕು. ಸಾಮ್ರಾಜ್ಯ ಮತ್ತು ಪ್ರಭೇದ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು 141, ರಕ್ತದ ಒತ್ತಡದಂತಹ ಅನೈಚ್ಛಿಕ ಕ್ರಿಯೆಯನ್ನು ನಿಯಂತ್ರಿಸುವ ಹಿಮ್ಮೆದುಳಿನ ಭಾಗ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಪಾನ್ಸ್ ಆಗಿರುತ್ತೆ. ಓಕೆನಾ? ರಕ್ತದ ಒತ್ತಡದಂತಹ ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುವ ಹಿಮ್ಮೆದುಳಿನ ಭಾಗ ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಆನ್ಸರು ಪಾನ್ಸ್. ನೆಕ್ಸ್ಟ್ ಕ್ವಶನ್ನು 142, ದೊಡ್ಡ ಅಣೆಕಟ್ಟುಗಳ ನಿರ್ಮಾಣದಿಂದ ಆಗುವ ಒಂದು ಅನುಕೂಲ. ಸೊ ದೊಡ್ಡ ಅಣೆಕಟ್ಟುಗಳ ನಿರ್ಮಾಣದಿಂದ ಏನು ಅನುಕೂಲ ಆಗುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ಸು ಬುಡಕಟ್ಟು ಜನಾಂಗಕ್ಕೆ ಮರುವಸತಿ ಕಲ್ಪಿಸಿಕೊಡುವುದು, ಸಾರ್ವಜನಿಕ ಹಣದ ಹೆಚ್ಚಿನ ಬಂಡವಾಳ ಹೂಡಿಕೆ, ನೀರಾವರಿ ಹಾಗೂ ವಿದ್ಯುತ್ ಉತ್ಪಾದನೆಗಾಗಿ ಬೇಕಾದಷ್ಟು ನೀರಿನ ಸಂಗ್ರಹ, ಅರಣ್ಯನಾಶ ಮತ್ತು ಜೀವ ವೈವಿಧ್ಯತೆ ನಾಶ ಅಂತ ಕೇಳಿದ್ದಾರೆ. ಸೊ ದೊಡ್ಡ ಅಣೆಕಟ್ಟು ನಿರ್ಮಾಣದಿಂದ ಆಗುವ ಅನುಕೂಲ ಏನು? ಇದಕ್ಕೆ ಸರಿಯಾದ ಉತ್ತರ ನೀರಾವರಿ ಮತ್ತು ವಿದ್ಯುತ್ ಉತ್ಪಾದನೆಗಾಗಿ ಬೇಕಾದಷ್ಟು ನೀರಿನ ಸಂಗ್ರಹಣೆ. ಇದು ಸರಿಯಾದ ಉತ್ತರ ಆಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟ್, ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯಲು ಬಳಸುವ ಹೈಡ್ರೋಮೀಟರ್ಗಳು ಆಧರಿಸಿದ ತತ್ವ. ಸೊ ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯಲು ಹೈಡ್ರೋಮೀಟರಲ್ಲಿ ಆಧರಿಸಿರುವ ತತ್ವ ಯಾವುದು ಅಂದರೆ ಆರ್ಕಿಮಿಡಿಸ್ ಅವರ ತತ್ವ. ಇದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೆಕ್ಸ್ಟ್ ಕ್ವಶನ್ನು 145, ಡಾಲ್ಟನ್ ಪರಮಾಣು ಸಿದ್ಧಾಂತದಲ್ಲಿದ್ದ ಪರಮಾಣುವಿನ ಪರಿಕಲ್ಪನೆಯು ಜೆ ಜೆ ಥಾಮ್ಸನ್ ಮತ್ತು ರುದರ್ಫೋರ್ಡ್ ಪರಮಾಣು ಸಿದ್ಧಾಂತದ ಆವಿಷ್ಕಾರದ ನಂತರ ಬದಲಾವಣೆಗೆ ಒಳಪಟ್ಟಿತ್ತು. ಇಲ್ಲಿ ಗಮನಿಸಬಹುದಾದ ವಿಜ್ಞಾನದ ಸ್ವರೂಪ. ಸೊ ಆಪ್ಷನ್ಸ್ ಕೊಟ್ಟಿದ್ದಾರೆ. ವಿಜ್ಞಾನವು ಒಂದು ಅಂತರ್ಶಾಸ್ತ್ರೀಯ ಕಲಿಕೆ, ವಿಜ್ಞಾನವು ಸತ್ಯಾಂಶಗಳ ರಾಶಿ, ವಿಜ್ಞಾನವು ಯಾವಾಗಲೂ ತಾತ್ಕಾಲಿಕವಾದದ್ದು.
ಸೊ ಡಾಲ್ಟನ್ ಪರಮಾಣು ಸಿದ್ಧಾಂತದಲ್ಲಿದ್ದ ಪರಮಾಣುವಿನ ಪರಿಕಲ್ಪನೆ, ಅದರಲ್ಲಿ ಇದು ಜೆ ಜೆ ಥಾಮ್ಸನ್ ಮತ್ತು ರುದರ್ಫೋರ್ಡ್ ಪರಮಾಣು ಸಿದ್ಧಾಂತದ ಆವಿಷ್ಕಾರದ ನಂತರ ಸೊ ಏನು ಬದಲಾವಣೆಗೆ ಒಳಪಟ್ಟಿತ್ತು ಅಂದರೆ, ಇದಕ್ಕೆ ಸರಿಯಾದ ಉತ್ತರ ಬಂದು ವಿಜ್ಞಾನವು ಯಾವಾಗಲೂ ತಾತ್ಕಾಲಿಕವಾದದ್ದು ಅನ್ನೋದನ್ನು ಇದು. ಸೊ ಇವರಿಬ್ಬರು ಆವಿಷ್ಕಾರದ ನಂತರ ಏನು ಬದಲಾವಣೆಗೆ ಒಳಪಟ್ಟಿತ್ತು ಅಂದರೆ ವಿಜ್ಞಾನವು ಯಾವಾಗಲೂ ತಾತ್ಕಾಲಿಕವಾದದ್ದು ಅಲ್ವಾ? ಸೊ ವಿಜ್ಞಾನ ಯಾವತ್ತೂ ತಾತ್ಕಾಲಿಕವಾದದ್ದು ಅಂತ ಹೇಳಿದ್ದಾರೆ. ಇದನ್ನು ನಾವು ಇವ್ರೇನು ಮಾಡಿದ್ದಾರೆ, ಬದಲಾವಣೆಗೆ ಒಳಪಟ್ಟಿರೋ ಅಂಥ ಅಂಶ ಅಂತ ನಿರೂಪಿಸಿದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ವಿಡಿಯೋದು PDF ಬೇಕು ಅಂದರೆ ನೀವು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ ನಂತರ ನಾನು ಡಿಸ್ಕ್ರಿಪ್ಷನಲ್ಲಿ PDFನ ಅಪ್ಲೋಡ್ ಮಾಡ್ತೀನಿ. Thank you for watching. ಇದೇ ಥರ ನನ್ನ ಚಾನಲಲ್ಲಿ ಎಲ್ಲ TET question paper, maths, science, Kannada, English, psychology question ಪೇಪರ್ಸ್ನ solve ಮಾಡ್ತೀನಿ. ಅದು ತದನಂತರ basic science, maths, psychology basic concept ಏನೇನು ಬೇಕೋ ಅದೆಲ್ಲ ಡಿಸ್ಕಸ್ ಮಾಡೋಣ. ಸೊ ಕೇವಲ ಇನ್ನು 4 ತಿಂಗಳಷ್ಟೇ TET exam ಇರೋದು. ಸೊ ಈ ವಿಡಿಯೋಗಳು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ತಿಳ್ಕೊತೀನಿ. ದಯವಿಟ್ಟು ಯಾರು TETಗೆ ಪ್ರಿಪೇರ್ ಆಗ್ತಿದ್ದೀರಾ ಅವ್ರೇನಾದರೂ ನನ್ನ ವಿಡಿಯೋ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ.